ಎಂಟಿ ಯಾವತ್ತು ಕೂಡ ರಾಜಕೀಯ ಬಂದವಳಲ್ಲ ಯಾವತ್ತು ಕೂಡ ಹೊರಗಡೆ ಬಂದವಳಲ್ಲ ಅಂತೆವಳನ್ನ ಇವತ್ತು ಬೀಜಿಗೆ ತಂದಿದ್ದರಲ್ಲ ಇದು ನ್ಯಾಯನ ನೀವು ಒಪ್ಪಲಿಕ್ಕೆ ತಯಾರಾಗಿದ್ದೀರಾ ಅಂತಕ್ಕಂಥ ನೀವು ಕೇಳಬೇಕಾಗ್ತದೆ ಶಕ್ತಿ ಇದ್ದಾರೆ ಬಡವರಿಗೆ ಆರ್ಥಿಕ ಸಾಮಾಜಿಕ ಕಾರ್ಯಕ್ರಮಗಳನ್ನು ಕೊಡ್ತಾ ಇದ್ದಾರೆ ನಾವು ಯಾವುದೇ ಜಾತಿ ಮಾಡಲಿಲ್ಲ ಯಾವುದೇ ಧರ್ಮ ಮಾಡಲಿಲ್ಲ ಈ ದೇಶದ ಬಡವರು ದಲಿತರು ಹಿಂದುಳಿದವರು ಅಲ್ಪಸಂಖ್ಯಾತರು ಮಹಿಳೆಯರು ಕಾರ್ಮಿಕರು ಇವರೆಲ್ಲರಿಗೂ ಕೂಡ ಇವತ್ತು ಅವರಿಗೆ ಶಕ್ತಿ ತುಂಬತಕ್ಕಂಥ ಕೆಲಸವನ್ನು ಮಾಡಿದ್ದೇವೆ ಇದನ್ನ ಬಿ ಜೆ ಪಿ ಅವರಿಗೆ ಜೆ ಡಿ ಎಸ್ನವರಿಗೆ ಸಹಿಸ್ಕೊಳ್ಳಾಗಲಿಲ್ಲ ಎಷ್ಟು ಹತಾಸರಾದರು ಅಂತಂದ್ರೆ ನನ್ನ ಹೆಂಡತಿ ಯಾವತ್ತೂ ಕೂಡ ರಾಜಕೀಯಕ್ಕೆ ಬಂದವಳಲ್ಲ ಯಾವತ್ತೂ ಕೂಡ ಹೊರಗಡೆ ಬಂದವಳಲ್ಲ ಅಂತೆವಳನ್ನ ಇವತ್ತು ಬೀಜಿಗೆ ತಂದಿದ್ದಾರಲ್ಲ ಇದು ನ್ಯಾಯನ ನೀವು ಒಪ್ಪಿಕೊಳ್ಳಿಕ್ಕೆ ತಯಾರಾಗಿದ್ದೀರಾ ಅಂತಕ್ಕಂಥ ಪ್ರಶ್ನೆಯನ್ನ ಇವತ್ತು ನೀವು ಕೇಳಬೇಕಾಗ್ತದೆ ಯಾವತ್ತು ಕೂಡ ಬಂದವರಲ್ಲ ನಾನು ಏನ್ ತಪ್ಪು ಮಾಡಿದ್ದೀನಿ ನಿಮಗೆ ಐದು ಗ್ಯಾರಂಟಿಗಳು ಕೊಟ್ಟ ತಪ್ಪಾ ಅನ್ನಭಾಗ್ಯ ಪಾಕೆ ತಪ್ಪ ಇಂದಿರಾ ಕ್ಯಾಂಟೀನ್ ಮಾಡುತ್ತಪ್ಪ ಕ್ಷೀರ ಪಾಕೆ ತಪ್ಪ ಕ್ಷೀರಧಾರೆ ಮಾಡುತ್ತಪ್ಪ ವಿದ್ಯಾಶ್ರೀರಿ ಮಾಡುತ್ತಪ್ಪ ಮಾತೃವಾಸ ಮಾತೃಪೂರ್ಣ ಕಾರ್ಯಕ್ರಮ ಜಾರಿಗೆ ತಗ ತಪ್ಪ ನೀವೇ ಹೇಳಿ ಏನ್ ತಪ್ಪು ಮಾಡಿದ್ದೀನಿ ನಾನು ಏನ್ ತಪ್ಪು ಮಾಡಿದ್ದೀನಿ ನಾನು ಯಾವುದೇ ತಪ್ಪನ್ನ ಮಾಡದೇ ಇದ್ರು ಕೂಡ ನನ್ನನ್ನು நன் மேல கப்புச்சுக்கிய இட் ராஜீய வாயே அடீபுயே அணீபு சித்திராமர சர்க்க ஒன்றே காரண ஏனப்பா அந்த நானும் இந்து ஜாதிக்கு சேர்ந்தவனோ